ಒಬ್ಬ ಎಸ್ ಪಿಗೆ ನೂರು ಲೀಟ್ರ್ ಡೀಸೆಲನ್ನು ಫಿಕ್ಸ್ ಮಾಡಿದ ನೂರು ಲೀಟ್ರ್ ಡೀಸೆಲ್ ಫಿಕ್ಸ್ ಮಾಡಿದಕ್ಕೋಸ್ಕರ ಪೊಲೀಸ್ ಇಲಾಖೆ ಒಳಗಡೆ ಒಂದು ಪ್ರಾಪರ್ ಪೆಟ್ರೋಲಿಂಗ್ ನಡೀತಾ ಇಲ್ಲ ಪೊಲೀಸಿನ ಒಳಗಡೆ ಈ ರೀತಿಯ ದುಗುಡ ಒಂದು ಕಾರ್ಯವನ್ನು ನೆರವೇರಿಸಬೇಕು ಅನ್ನೋ ಅಷ್ಟರ ಮಟ್ಟಿಗೂ ಕೂಡ ದಿವಾಳಿ ಆಗಿರ್ತಕ್ಕಂಥ ಸರ್ಕಾರ ಒಂದು ಕಡೆ ದಿವಾಳಿ ಆಗಿದ್ರೆ ಇನ್ನೊಂದು ಕಡೆ ಸರ್ಕಾರ ಇದನ್ನು ಬ ಕರ್ನಾಟಕವನ್ನು ಒಂದು ಒಳ್ಳೆ ದಿಕ್ಕಿನ ಹತ್ರ ಹೋಗಬೇಕು ಅಂತ ಪ್ರಯತ್ನವೇ ಮಾಡಿಲ್ಲ ಮೊನ್ನೆ ದಾವೋಸ್ನಲ್ಲಿ ಸ್ವಿಟ್ಜರ್ಲ್ಯಾಂಡಿನ ದಾವೋಸ್ನಲ್ಲಿ ವಿಶ್ವ ಬಂಡವಾಳ ವ್ಯಾಪಾರದ ಎಕ್ಸೆಪ್ಟ್ ಭಾರತದಿಂದ ಕರ್ನಾಟಕ ಮಾತ್ರ ಹೋಗಿಲ್ಲ ಪಕ್ಕದ ಕೇರಳ ಹೋಯ್ತು ತಮಿಳ್ನಾಡು ಹೋಯಿತು ತೆಲಂಗಾಣ ಹೋಯ್ತು ಮುಖ್ಯಮಂತ್ರಿಗಳಿಗೆ ನೀವು ಯಾಕ್ರಿ ದಾವೋಸ್ಗೆ ಹೋಗಿಲ್ಲ ಅಂತಂದರೆ ದಾವೋಸ್ಗೆ ನನಗೆ ಬಡ್ಜೆಟ್ ಪ್ರಿಪರೇಷನ್ಗೆ ನನಗೆ ಸಮಯ ಇದೆ ಅಂತ ಸಿದ್ದರಾಮಯ್ಯವ್ರು ಹೋಗದೆ ಇರೋವಂಥದ್ದು ಯಾಕೆ ದಾವೋಸ್ಗೆ ಹೋಗೋಲ್ಲ ಅಂದರೆ ಕರ್ನಾಟಕದಲ್ಲಿ ಲ್ಯಾಂಡ್ ಆರ್ಡರ್ ಕುಸಿತ ಆಗಿರುವಂಥದ್ದು ಕರ್ನಾಟಕಕ್ಕೆ ಯಾರೂ ಬಂಡವಾಳವನ್ನು ಹಾಕೋಕ್ಕೆ ಬರ್ತಾ ಇಲ್ಲ ಕರ್ನಾಟಕಕ್ಕೆ ಬಂದಂಥ ಮೂರು ಸೆಮಿ ಕೂಡ ಒಂದು ತೆಲಂಗಾಣ ಪಾಲಾಗಿದೆ ಇನ್ನೆರಡು ಅಸ್ಸಾಂ ಪಾಲಾಗಿದೆ ಅಂದರೆ ಕರ್ನಾಟಕದ ಒಳಗಡೆ ಇರತಕ್ಕಂಥ ಕಾನೂನು ಸುವ್ಯವಸ್ಥೆ ಕುಸಿದಿರೋ ಕಾರಣಕ್ಕೋಸ್ಕರ ಕರ್ನಾಟಕದಲ್ಲಿ ಬಂಡವಾಳ ತಗೊಂಡು ಯಾರೂ ಬರ್ತಿಲ್ಲ ಒಂದು ಕಡೆ ಬಂಡವಾಳ ಬರದೇ ಇರೋವಂಥದ್ದು ಒಂದ್ ಕಡೆ ಫೈನಾನ್ಸಿನ ಒಂದು ಇಪ್ಪತ್ತ್ ಮೂವತ್ತು ವರ್ಷದಿಂದ ನೀವು ಕೇಳಿರ್ಬೋದು ಕಿಡ್ನಿಗಳನ್ನ ಕದಿತಾ ಇದ್ರು ಅಂತೇಳಿ ಕರ್ನಾಟಕದಲ್ಲಿ ಅವ್ಯಾಹತವಾಗಿ ಈ ಬಡವರ ಕಿಡ್ನಿ ಇವತ್ತು ಕದಿತಾ ಇದೆ ಬಡವರ ಕಿಡ್ನಿಯನ್ನ ಬಡವರುಗಳು ಸಾಲ ತೀರ್ಸಕ್ಕಾಗದೆ ಕಿಡ್ನಿ ಮಾರಾಟ ನಡೀತಾ ಇದೆ ಕರ್ನಾಟಕ ಅಂದ್ರೆ ಇಡೀ ಸರ್ಕಾರ ಅನ್ನೋಂಥದ್ದೇ ಒಂದು ಅಸಮರ್ಥತೆ ಸರ್ಕಾರದ ಅಸ್ತಿತ್ವವೇ ಇದೆಯಾ ಇಲ್ಲ ಅಂತ ಸನ್ಮಾನ್ಯ ಶಾಸಕರು ಮಾತನಾಡ್ತಾ ಹೇಳಿದ್ರು ಬಹುಶಃ ಈ ಥರ ದಯನೀಯ ಸ್ಥಿತಿಯಲ್ಲಿ ಯಾವ ರಾಜ್ಯಗಳು ಕೂಡ ಇರಲಿಲ್ಲ ಒಂದು ಕಾಲದಲ್ಲಿ ಭೀಮಾರು ರಾಜ್ಯಗಳು ಅಂತ ಕರೀತದ್ದು ಭೀಮಾರ್ ಸ್ಟೇಟ್ಸ್ ಅಂತೇಳಿ ಬಿಹಾರು ಉತ್ತರ ಪ್ರದೇಶಗಳು ಆ ಹಂತಕ್ಕೆ ಕರ್ನಾಟಕವನ್ನು ತೆಗೆದುಕೊಂಡಿರುವಂಥದ್ದು ಇದು ಒಂದು ಭಾಗ ಆದರೆ ಡೆಲಿಬ್ರೇಟ್ ಆಗಿ ಒಂದು ಎಡಪಂಥೀಯ ವಿಚಾರಧಾರೆಯನ್ನು ತುರುಕುವಂಥ ಕೆಲಸವನ್ನು ಮಾಡಿರುವಂಥದ್ದು ಕರ್ನಾಟಕ ವಿಶ್ವವಿದ್ಯಾನಿಲಯದ ಬಿ ಎ ಪಠ್ಯದ ಕನ್ನಡ ಭಾಗದ ಒಳಗಡೆ ರಾಮಲಿಂಗಪ್ಪ ಟಿ ಬೇಗೂರ್ ಅಂತ ಒಬ್ಬ ಸಾಹಿತಿ ಆತ ಬೆರಗು ಅನ್ನತಕ್ಕಂಥ ಒಂದು ಅಧ್ಯಯನದೊಳಗಡೆ ಭಾರತ ಮಾತೆಯನ್ನು ಅವಮಾನಿಸ್ತಕ್ಕಂಥದ್ದು ಭಾರತ್ ಮಾತೆ ಅನ್ನೋದು ಯಾರು ಭಾರತ್ ಮಾತೆ ಅನ್ನೋ ಇಲ್ವೇ ಇಲ್ಲ ಇವರೆಲ್ಲರೂ ಬಲವಂತವಾಗಿ ಭಾರತ್ ಮಾತಾಕಿ ಜೈ ಅಂತ ಹೇಳಿಸ್ತಾರೆ ಭಾರತ್ ಮಾತಾಕಿ ಜೈ ಅಂತ ಹೇಳಿದ್ರೆ ಅದು ಸೋಲಿನ ಪ್ರತೀಕ ಭಾರತ್ ಮಾತೆ ಅಂತಕ್ಕಂಥದ್ದು ಮುಸಲ್ಮಾನರು ಬೇಸರ ಮಾಡ್ಕೋತಾರೆ ಭಾರತ್ ಮಾತೆ ಅಂದರೆ ಕ್ರೈಸ್ತರು ಬೇಸರ ಮಾಡ್ಕೋತಾರೆ ಭಾರತ್ ಮಾತೆ ಅಂದರೆ ದಲಿತರು ಬೇಸರ ಮಾಡ್ಕೋತಾರೆ ಇದು ಈ ರಾಜ್ಯ ಸರ್ಕಾರ ಬಿ ಎ ವಿದ್ಯಾರ್ಥಿಗಳಿಗೆ ಕೊಡ್ತಿರ್ತಕ್ಕಂಥ ಪಠ್ಯದ ವಿಷಯ ಬಹುಶಃ ಭಾರತ ಮಾತೆ ಅಂತಕ್ಕಂಥ ಪರಿಕಲ್ಪನೆನೇ ಗೊತ್ತಿಲ್ದಿರ್ತಕ್ಕಂಥ ಕಾಂಗ್ರೆಸ್ ಹಿಂದೆ ರಾಹುಲ್ ಗಾಂಧಿ ಅವರು ಭಾರತ್ ಮಾತಾಕೆ ಅಂತ ಕೇಳಿದರು ಅವರ ನಾ ನಾಯಕರು ಭಾರತ ಮಾತೆ ಅಂತಕ್ಕಂಥದ್ದು ಒಂದು ನಮ್ಗೆಲ್ಲರಿಗೂ ತಿಳಿದಿರ್ತಕ್ಕಂಥ ರೀತಿ ಏನಂದ್ರೆ ಒಂದು ದೇಶವನ್ನು ತಾಯಿಯಾಗಿ ಮಾಡ್ತಾರೆ ಅಲ್ಲಿಯ ಮಕ್ಕಳು ಅಂತೇಳಿ ಭಾರತ ಮಾತೆಯನ್ನು ಹೇಳುವಂಥದ್ದು ಇವತ್ತಿನ ಈ ಕರ್ನಾಟಕ ಯೂನಿವರ್ಸಿಟಿಯ ಈ ರಾಷ್ಟ್ರೀಯತೆ ಆಚರಣೆ ಮತ್ತು ಇದ್ರ ಸುತ್ತ ಅಂತಕ್ಕಂಥ ಭಾರತಾಂಬೆಯ ಕಲ್ಪನೆ ಅನ್ನೋ ಒಂದು ಪಾಠದ ಒಳಗಡೆ ಈ ಟೆಕ್ಸ್ಟ್ ಬುಕ್ನಲ್ಲಿ ಈ ಪಾಠವನ್ನು ಹಾಕಿದ್ದಾರೆ ನಾಲ್ಕು ಜನ ಬರೆದಿದ್ದಾರೆ ಈ ಟೆಕ್ಸ್ಟ್ ಬುಕ್ಕಲ್ಲಿ ಈ ಸಂಪಾದಕೀಯದಲ್ಲಿ ಒಂದು ದೇವನೂರು ಮಹಾದೇವ್ನವ್ರು ಇದ್ದಾರೆ ಇನ್ನೊಂದು ರಾಮಲಿಂಗಪ್ಪ ಟಿ ಬೇಗು ಭಾರತ ಮಾತೆ ಅನ್ನುವಂಥದ್ದು ಆ ತಾಯಿ ಫೋಟೋ ನೋಡಿದ್ರೆ ಅದು ಹಿಂದೂ ಮುಸಲ್ಮಾನರಿಗೆ ಸಂಬಂಧಪಟ್ಟಂತ ತಾಯಿ ಇಲ್ಲ ಅಲ್ಲಿ ಆ ಪಾಠದ ಒಳಗಡೆ ಇರುವಂಥ ಅಂದ್ರೆ ಏನ್ ಮಾಡ ಕೊಟ್ಟಿದ್ದಾರೆ ಈ ಸರ್ಕಾರ ಎಷ್ಟು ಮಟ್ಟಿಗೆ ಈ ಒಂದು ಹಿಂದೂ ಫೋಬಿಯಾ ಈ ಸರ್ಕಾರದ ಒಳಗಡೆ ಅಡಗಿರ್ತಕ್ಕಂಥದ್ದು ಪ್ರತಿ ಸಂದರ್ಭದಲ್ಲೂ ಕೂಡ ಕಳೆದ ಕಾನೂನು ಸುವ್ಯವಸ್ಥೆ ಬಗ್ಗೆ ಮಾತನಾಡ್ತಾ ಬಂದರು ಕಳೆದ ಹದಿನೈದು ತಿಂಗಳಲ್ಲಿ ಪ್ರತಿ ಸಂದರ್ಭದಲ್ಲೂ ಕೂಡ ಒಂದು ಕಡೆ ಸರ್ಕಾರದ ಖಜಾನೆಯನ್ನು ಮಂತ್ರಿಗಳು ಲೂಟಿ ಮಾಡ್ತಿದ್ರೆ ಇನ್ನೊಂದು ಕಡೆ ಡಕಾಯಿತರು ಲೂಟಿ ಮಾಡ್ತಾ ಇದ್ದಾರೆ ನಾನು ಹೇಳಿದಲ್ಲ ನೂರು ನಾವು ಒಂದು ಅಧ್ಯಯನ ಮಾಡಿದ್ವಿ ಅನೇಕ ಪೊಲೀಸ್ ಅಧಿಕಾರಿಗಳು ನಮ್ಮನ್ನು ಫೋನ್ ಮಾಡಿ ಹೇಳ್ತಾರೆ ದಯಮಾಡಿ ಇದನ್ನು ವಿಚಾರನ ಅವರಿಗೆ ತಿಳಿಸಿ ನೀವು ಮಾತಾಡಿ ಎಲ್ಲ ಎಸ್ ಪಿ ಲೆವೆಲ್ನಾದರೆ ಕಮಿಷನರ್ ಲೆವೆಲ್ಗೆ ನೂರು ಲೀಟರ್ಗಿಂತ ಜಾಸ್ತಿ ಅವ್ರಿಗೆ ಪೆಟ್ರೋಲಿಂಗಿಗೆ ಡೀಸೆಲ್ ಇಲ್ಲ